ಯಾರು ಬೇಕಾದ್ರೆ ಕುಡಿದು ಬಿಡ್ತಾಳ ನಮ್ಮ ಲಕ್ಷ್ಮೀ ಸಿಂಧಿ.
ಏ ಏನ್ ದಾರು ಕುಡಿದು ಬಿದ್ದಾರಂಗೆ ಹೇಳಕತ್ತೀರಲ್ರಿ. ಯಾರು ಯಾವ ನಿಮ್ಮ ಆಯಿ ಕೂತಾಳ ದುಕಾನ್ದಾಗ?
ಇಲ್ಲ ರೀ, ಸಕ್ಕರೆ ಕೊಡಲ್ಲ. ಹಾಯ್ ಫ್ರೆಂಡ್ಸ್, ಇವತ್ತು ಬಾಡಿಗೆ ಇವತ್ತು ಬಂದೆ ರೀ.
ಅಲ್ಲಡ.
ಯಪ್ಪೋ, ಎಲ್ಲ
ಜಸ್ಟ್ ಬಂದಾನ ತಿನ್ಲಿಕ್ಕೆ ಏನಂತಂದನ ತೋರಿಸ್ತೀನಿ.
ಪಾಂಚ್ ರೂಪಾಯಿ ಅದ.
ಯಾಕೋ ಬಿಸ್ಕಿಟ್
ವಾವ್.
ಸಣ್ಣ ಸಮಸ್ಯೆ.
ಒಮ್ಮೆ ಎಷ್ಟ್ ತಂದಿದ್ದ ತಿನ್ಲಿಕ್ಕ?
ಏ ಮಾಮ ಅಂತ ತಿಲ್ಲ ಕಿಚ್ಚು.
ಬಿಡಪ್ಪ, ನಾವು ಹೋಗಿ ನಮ್ಮ ಮನೆ ಕೊಟ್ಟಾನ್ರಿ.
ರೊಕ್ಕ ರೊಕ್ಕ ನಮ್ಗೊಂದು ಟ್ರಾನ್ಸ್ಫರ್ ಮಾಡ್ರಿ. ಇದು ಸಿಂಧಿ ಯಾರ್ಯಾರೆಲ್ಲ ಕುಡಿತೀರಿ? ಇದ್ರ ಕುಡ್ದು ನೋಡಿದಿ?
ಮಜ್ಜಿಗೆ ಇರ್ತದೆ.
ಯಾರು ಕುಡಿಸಾರ? ಮನೆ ಬಿಟ್ಟು ಹೋಗ್ತೀನಿ ಸರಿ, ನಾ ಇರಲ್ಲ, ಮನೆ ಬಿಟ್ಟು ಹೋಗ್ತೀನಿ. ಇಲ್ಲ, ನಿಮ್ಮ ಅಮ್ಮನ ಮೊದಲು ಹೋಟೆಲ್ ಇತ್ತಲ್ಲ, ಆ ಸ್ಟೈಲ್ ಮಾಡ್ಯಾರ ಅವ್ರು ಸಾಂಬಾರ. ಮೀನಾ ಕಂಡಂಗೆ ಇಟ್ಟು ತಗೊಂಬಂದಿದಿ.
ಬಾನ್ರಿ, ಹಾ ಬಾನ್ರಿ,
ಏ ಬಾ ಬಾ, ಬಂದ್ ಬಂದ್ ಮಹೇಶ್ ಬಂದ್ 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 ಬಾರೋ ಮಹೇಶ, ಎಲ್ಲರೂ ಕೇಳತ್ತಾರ ನಿಂಗ.
ಇದ್ದೀರಿ ಅಲ್ಲೇ ಇದ್ದೀರಿ. ಯಾಕ?
ಹಾ ಎಲ್ಲನ್ರಿ ಮಹೇಶ್ ಅಣ್ಣ ಅಂತೇಳಿ.
ಹಾಯ್ ಫ್ರೆಂಡ್ಸ್, ಇವತ್ತು ಬಾಡಿಗೆ ಇವತ್ತು ಬಂದೆ ರೀ.
ಅಲ್ಲಡ.
ಯಪ್ಪೋ, ಎಲ್ಲ ಹೊಡೆದ್ ಬಿಟ್ಟ.
ಮತ್ತೆ ಹೋಗ್ಬೇಕ್ರಿ.
ಆ ಟ್ರಿಪ್ ಹೋಗಿಂದ್ರ ಬಂದನ ಮಾ ಬಂದ ಬಂದಾನ ಮಾಮ ಬಂದಾನ ಏನಂತಂದ ತಿಲ್ಲಕ್
ಬಂದಿರೋ ತೋರ್ಸ.
ತಿಲ್ಲಕ್ ಏನಂತಂದ ನಮ್ ಇವಾಗ ಜಸ್ಟ್ ಬಂದಾನ, ತಿರ್ಲಿಕ್ ಏನಂತಂದನ ತೋರಿಸ್ತೀನಿ.
ಪಾಂಚ್ ರೂಪಾಯಿ ಅದ.
ಯಾಕೋ ಅಂತ ಪ್ರಿಯಾಗ ತಂದಿದ್ದು? ಓ, ಕರಿ ಮಾರಿದ ಒಯ್ದು ಪಾಂಚ್ ರೂಪಾಯಿ ಅದು.
ಏ ಚಲೋ ಐತಿಲ್ಲಕ. ಹ್ಮ್.
ಏನಂತಂದ ನೋಡಮ್ರಿ, ಅಂತ ಪ್ರಿಯ ಅಂತಂದಿದ್ದು. ನಮ್ ವಿಜ್ಜಿ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಮಕ್ಕೊಂಡ್ಬಿಟ್ಟಾನ. ಇಜ್ಜು ಹಾಯ್ ಹಾಯ್ ಫ್ರೆಂಡ್ಸ್ ನೋಡ್.
ಏನ್ ತಿರ್ಲಿಕ್ ತಿರ್ಲಿಕ್ಕ.
ಇಲ್ಲಿ ನಮ್ ಜಾನ ನೋಡ್ರಿ, ನೋಡಮ್ ಏನೇನ್ ತಂದಾನ್ರಿ.
ವಿಡಿಯೋ ಮಾಡು.
ಇದೇನ್ರಿ? ವಾವ್, ಬಿಸ್ಕಿಟ್.
ವಾವ್.
ಮತ್ತ ಮಯ್ಯ ಏಡ್
ಏ ವಿಜ್ಜು ಹೇಳು ಬಂಗಾರಿ.
ಸಮೋಸೆ.
ವಿಜ್ಜು
ಇದು ಏ ಚೀರಿ ಬೇಡ್ರಿ ಮಯ್ಯ, ಇದು ಏನ್ ತಂದೆ ಇಂಥ ಪರಿ?
ತಿನ್ನಕ್ ನೀ ಇದು ನಿನಗ.
ಇದು ಖಾರ
ಹ್ಮ್, ಖಾರ ಖಾರ ಇರ್ತಾವ, ಭಾರಿ ಇರ್ತಾವ. ಚಾ ಮಾಡಿ ಚಾ ಕುಡಿಯಂಪ ಇಲ್ಲ.
ಇದು ಇದು ನೋಡು,
ಮಾರಿ. ವಾವ್, ಇದೇ ಅಂದಿದೆ ನೀ?
ಹಾ.
ಇದು ಸಕ್ಕರೆ ಸಮಸ್ಯೆ.
ಏ ಇನ್ನೊಂದದ ಇದು, ಇದ್ರಕಿನ ಭಾರಿ ಇದ.
ಇದು ಸಕ್ರೆ ಸಮೋಸೆ ಅಂತ ನೋಡ್ರಿ ಫ್ರೆಂಡ್ಸ.
ತಗೋ ತೋರ್ಸ.
ಅದ್ರ ಮೇಲೆ ಇಡು.
ನಮ್ ತೆಗೆಂತ ತಿನ್ನಳ
ಏ ತೆಗಿಬಿಡೋದು.
ಇದೊಂದು.
ಇದು ನಿಂದ ಅವಾಡ್ತ, ನಾ ಹೇಳ್ತೀನಿ, ನಿಂದ ಅವಾಡ್ತಾವ
ಹಾ,
ಅಂದ್ರಿ.
ಯಾನ ಹೇಳ.
ನಿಂದೆ.
ಏ ಇದು ತಂದೇನಂದೇನದು ಕಟ್ಲೆಟ್ ಅಲ್ಲೇ.
ಯಾರು ಕಟ್ಲೆಟ್ ಅಂದ್ರಿ? ಕಟ್ಲೆಟ್ ಇದ್ದಿಲ್ರಿ ನಿಮ್ಮ ಸ್ಟಾಕ.
ಗೋಬಿ ಮಂಚೂರಿ ತಂದನ್ರಿ.
ಎಲ್ರು ಬರೇ ಕಟ್ಲೆಟ್ ತಿನ್ನ ಇಲ್ಲ.
ಏ ಅದು ಇದೇ ಸಣ್ಣ ಸಮಸ್ಯೆ.
ವಾಮೈ ಏಸ್ ತಂದಿದ್ದೋ ತಿಲ್ಲಕ?
ಇವು ಬರೇ ಸಕ್ಕರೆ ಇದು ಒಣ ಬಲೆ ತಿನ್ನವು, ಚಾ ಸಂಗಟ ಇವು ತಿಂದ್ರ ನಡೀತದ.
ಎಂತ ಪರಿ ತಂದಿದ್ದೋ ನೀನ?
ನಮ್ ಯಾವ್ದೇ ಬಾಳ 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 ನೆನಪು ಹೊಂಟದ ವಿಜು.
ದಮ್ ದಮ್.
ಏ ವಿಜು, ಆಯ್ತು
ಮತ್ತೇನ್ ತಂದ ನೋಡಮ್ರಿ. ಅದು ಅದೊಂದಲ್ ಬಾಕ್ಸ್.
ಅದೇ ಆಗಲೇ ನೋಡಿ ತೋರ್ಸಿ.
ಅದೇ ಬಿಸ್ಕಿಟ್.
ಯವ್ವೋ ಮಾಮ ಬಂದ ಏನೇನ್ ತಂದ ಅತ್ತಿ ಏಟೆಲ್ಲ ತಂದ ನೋಡ್ರಿ. ಆ ಮಹೇಶ ಪಾಶೆ ರೂಪಾಯಿ ತಂದಿ ತಿಲ್ಲಕ?
ಹ್ಮ್, ಚಿಕ್ಕೋಳು.
ಯವ್ವ ಹೇಳ್ರು ತಿರ್ಲಿಕ್ ತಂದನ ಮಾಮ.
ಹ್ಞೂ. ವಿಜು, ಏ ವಿಜಿ
ಏ ಮಾಮ ಅಂತ ಇಲ್ಲ ಬಿಜ್ಜು.
ಬಿಡುಪ್ಪ, ನಾವು ಹೋಗಿ ನಾವು ಮನೆ ಬಿಟ್ಟು ಹೋಗ್ತೀನಿ ಅಂದ್ರೆ ನೀವು ಮಾತಾಡೋದಾಗಿದೆ.
ಏಪ ಇಲ್ಲಿ ನೋಡಿ, ನೋಡು ಫೋಟೋ ತೆಗ್ದು ನೋಡಿ.
ಹೋಗೋ ಮೈ ತಕೋ ಮೈ ತಕೋ.
ಏ ಬಿಜ್ಜು,
ಇದು ಇದು
ಏ ಆಮೇಲೆ ತಗೋತೀನ.
ಏ ಪಪ್ಪ,
ಮಾರಿ ತಕೊ ತಕೊ ಚಾ ಮಾಡ್ತೀನಿ. ಚಾ ಮಾಡಂದ್ರಿ.
ಏ
ಈಗ ಇವೆಲ್ಲ ಚಾ ಕೂಡ ತಿನ್ನೋ ತಂದಿದಲ್ಲ.
ಚಾವುಡನೆ
ಮತ್ತೆ ಒಣ ಬಲೆ ತಿನ್ನೋತಾರಲ್ಲ ಏನು?
ಬಾದಾಮ ಏನಾರ ತರ್ತಾರ ಅವು ತರ ಬಿಟ್ಟು.
ಏ ಮತ್ತ ಹೇಳ್ಬೇಕು ಮತ್ ಫೋನ್ ನಾ ನಾ ಫೋನ್ ಬಿ ಹಚ್ಚಿಲ್ಲ, ಸುಮ್ ಸರ್ಪ್ರೈಸ್ ಕೊಡಕ್ ಹೋಗ್ತಿಲ್ಲ.
ಏ ಇಲ್ಲ ಬಾರಿ ಇನ್ನೊಂದ್ಸಲ ತಂದೆ ಇಂಥವೆಲ್ಲ ತರಬೇಡಿ, ಹೊಟ್ಟಿಗತ್ತಲ್ಲ ಇನ್ನ ಬಾದಾಮ ಸೀಯಪ್ಪ.
ಇವು ಇವು ಹೊಟ್ಟಿಗತ್ತಲ್ಲ ತಿರ್ಗಾ.
ಇವು ಎದಕ್ ಬರ್ತಾವ ಮಹೇಶ?
ಬದಾಮ್ರಿ, ಎದ್ರ ಬದಾಮ್ರಿ?
ಏ ಇಲ್ಲೇ ಸೋಲಾಪುರ.
ಕಾಜು ಬಾದಾಮ್ ತಿನ್ನವಿರಲ್ಲ.
ಹ್ಮ್
ಬಾದಾಮ್ ಹಜಾರ್ ರೂಪಾಯಿ ಕಿಲೋ ಅವು ಅವು ಹೇಳತ್ತೀನಿ.
ಹ್ಮ್ ನಾ ಚಪಾತಿ ತರ್ಬೇಕಂದ್ರೆ ಭಾರಿ ಇತ್ತು.
ಬದಾಮಿ ಅವ ಇವು.
ಏ ಇಡಿ.
ತರ್ಬೇಕಿಲ್ಲ ಚಾಪುಡಿ.
ಇಲ್ಲ, ಬದಾಮ್.
ಮಾಮಾನೇ ಬೇಡ ಅಂದ್ರು.
ಹ್ಮ್, ಮಸ್ತವ.
ತಿನ್ಸಾನಲ್ಲ ತೋ.
ಹ್ಮ್
ಹ್ಮ್, ಮನೆ ಬಿಟ್ಟು ಹೋಗ್ತೀನಿ ನಾ.
ಮನಿ ಬಿಟ್ಟು ಹೋದ್ಯಾ?
ಹ್ಮ್.
ವಿಜ್ಜು ಮಮ್ಮಿ ಮನಿ ಬಿಟ್ಟು ಹೊಂಟಾಳ ನೋಡು, ಹೋಗ್ ತಿಲ್ಲಕ್ ಕುಂಡಲ್ ಬಿಟ್ಟಿಗೆ.
ಹ್ಮ್
ಕರಿ ಮಾರಾನೆ.
ವಾವ್.
ಓ ಮಾಮ, ಏನ್ ಹಿಸಾಬ್ ನಮ್ಗೆ ಹೇಳ್ರಿ ಈಗ.
ಮೈಯಾಗ ಒಂದ್ ತಿನ್ನಿಸ್ರಿ.
ನಮ್ ನಾನು ನೆತ್ತಿ ಫುಲ್ ಗರಂ ಮಾಡತ್ತ, ನನಗೆ ಇದ್ರ ಏನು ಉಳಿತಾವ ಉಳಿತ.
ಓಕೆ ರೀ ಫ್ರೆಂಡ್ಸ್, ಜಸ್ಟ್ ಬಂದಾನ, ಚಾದು ಮಾಡಿ ತೋರಿಸ್ತೀನಿ ನಿಮಗ.
ಎಲ್ಲಿ ನೆತ್ತಿ ಗರಂ ಮಾಡತ್ತ ಎಲ್ಲ ರೊಕ್ಕ ಮಾಡಿ
ಭಾಳ ಬಕ್ಕು ತಂದ ನೋಡ್ರಿ ತಿನ್ಲಿಕ್ಕ.
ತೊಗೊಂಬಿಡ್ರಿ ರೊಕ್ಕ ನೀವು.
ಗಾಡಿ ಪಕ್ಕದಲ್ಲಿ ಕುಂತಿದ್ದಿಲ್ಲ ಬರಲ್ಲ.
ಭಾರಿ ಖುಷಿ ಆಯ್ತು ಭಾರಿ.
ಹಾ, ಮತ್ತೆ ಫುಲ್ ಟ್ಯಾಂಕ್ ರೀ.
ರೊಕ್ಕ ರೊಕ್ಕ ನಮ್ಗೊಂದ್ ಜರ ಟ್ರಾನ್ಸ್ಫರ್ ಮಾಡ್ರಿ.
ಇದು ಏನ್ರಿ ಇದು? ಇದು ಬರ್ರಿ ಇದು.
ಹಾ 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 ಬ್ಯಾಡ ಬ್ಯಾಡ, ರೊಕ್ಕ ತೋರ್ಸೋದ್ ಬ್ಯಾಡ್ರಿ.
ಮಾಡೋದಿಲ್ಲ.
ಇಜ್ಜು.
ವಿಷಯ ಯಾವಾಗ ಮೈನಸ್.
ಏಯ್, ಹಿಂಗ್ಯಾಕೋ ನಿನ್ನ ಮಾತಾಡ್ಸಬಿಟ್ಟ ಪಾರಾಗ.
ಇದು ನಿಜ ಬಾರೋ ಬಂಗಾರಿ, ಬಂಗಾರಿ
ತಿನ್ಲಿಕ್ಕೆ ಕೆಲಸ ಮಾಡಿದ್ರಿ ಎಲ್ಲಾರು ತಿಂದು.
ಏ ಮಾಮ ತಿಲ್ಲ ಕಲ್ಸಕ್.
ನಾ ಮೂರು ಸಲ ನಾ ತಿನ್ನತ್ತಿಲ್ಲ.
ಇವು ಬಾಚ
ಇವಾ.
ಅಲ್ಲಿ ನೋಡ್ರಿ ಫ್ರೆಂಡ್ಸ, ಶಟ್ಕೊಣನ್ರಿ. ಬರ್ರ ಬರ್ನ ತಿನ್ಲಿಕ್ಕೆ ಎಲ್ಲಾರು ತೋರ್ಸಿ ಮಯ್ಯ, ಅವನಿಗೆ ತೋರ್ಸೋದ್ ಬ್ಯಾಡ.
ಅವನಿಗೆ ಎಬ್ಸಿನಿಲ್ಲ.
ಹ್ಞೂ, ಅವನಿಗೆ ಎಬ್ಸಿದಿ.
ಬಂದ್ಬಿಡು ಬಂದ್ರಪ್ಪ, ಅವನಿಗೆ ಎಬ್ಸಿನ.
ಹ್ಮ್ ಹ್ಮ್
ಕುಡಿತಾ ಇಲ್ಲ.
ಹೇಳ ಬಂಗಾರಿ.
ನೋಡ ಸಮೋಸ ಹಾಕ.
ಪಪ್ಪ.
ನಾನ್ ಬಂಗಾರಿ ಅಲ್ಲಿ
ರೀ.
ಹೋಗಿ ನಾ ಕರಿಮರಿ ಮನಿ ಬಿಟ್ಟು ಹೋದ್ ಮತ್ತ.
ನನ್ ಬಲ್.
ನಾ ಹೋಗಿ ಮನಿ ಬಿಟ್ಟು
ಯಾಕ ಯಾಕ? ಇಲ್ಲ.
ಏ ಮಹೇಶ, ನೀವು ಒಬ್ಬನೇ ತಿತ್ತಿ ಅಂದ್ರ?
ನಾವ ಬಂದಿಲ್ಲ ಮಾಮ ಏನೇನು ತಿನ್ಲಿಕ್ಕ ನೋಡಿ.
ಅವ್ನ ಅಭಿನಯ ಹೋಗಲೇ ಬಿಡು, ಅವ ನನ್ನ ಸಣ್ಣ ಮಾತಾಡಲ್ಲ.
ಸಮೋಸ
ಸರಿ, ಚಾ ಮಾಡ್ಲಿ. ಮಾಮ ಏನೇನೆಲ್ಲ ತಂದ ನೋಡಿ ತಿನ್ಲಿಕ್ ನೀ ಹಂಗ.
ತೋರ್ಸವ್ ಎಲ್ಲವ.
ಎಲ್ಲ ನಿಂಬುದ್ ಕಮಿಷನ್ ತೆಗೀರಿ.
ಅಲ್ಲಿ.
ಅವ್ವ ಅಲ್ಲೇ ನೋಡ. ಏ ಬಿಜ್ಜು, ಏ ಬಿಜ್ಜು ಅಲ್ಲಿ.
ಯಾಕೆ ಅಲ್ಲೋ ನೀ ಪೂರಾ
ಏ ಪಪ್ಪ ಅಲ್ಲಿ ನೋಡ.
ನಾವ್ ಇಜ್ಜು ಭಾಳ ಸಿಟ್ಟದ್ರ ಮೊದಲು ಅವನಿಗೆ ಮಾತಾಡಿಸ್ಬೇಕು.
ಅವನಿಗೆ ಎಬ್ಸಿನ ಬಂದ್ರಪ್ಪ ಇಲ್ಲ.
ಹಾ ಹಾ.
ಯಾರೇ ಪಿಲ್ಲು ಸುದಾಕ್ ಮಾತಾಡಿಲ್ಲ, ಅವನಿಗೆ ಸುದಾಕ್ ಮಾತಾಡಿಲ್ಲ.
ನೋಡು, ಅದು ಮಾಮನಿಗೆ ಅಂತ
ಇಲ್ಲ, ಹೌದಿಲ್ಲಮ್ಮ?
ಯಾಕೆ ತಂದೆ ಆಟ ಎಲ್ಲ?
ಇದು ನೋಡಿ, ಇದು
ವಿಜುನ್ ಸಲಿ ಅಂದ.
ಕರಿನಾಯಿ.
ನೋಡ ಏ ಪಪ್ಪ.
ಹಾ, ನಮ್ ಪಿಲ್ಲುಗ ಬಿಸ್ಕಿಟ,
ಹುಳ್ಕಿ.
ಇದು ನೋಡು ಮಾಮ.
ಹಾ.
ವಿಜುಗ ಅದು ಇದು ಟೋಸ,
ಹಾ.
ಇದು ನೋಡ್ರೆ ಬಾಕ್ಸ್, ಇದು ಬಾಕ್ಸ್ ಅಲ್ಲಿ ನೋಡು.
ಇವನಿಗಂದ್ರ ಓಸು.
ಆ ಏನ್ ಮೀಣ ಇದ್ದಂಗ ಅಲ್ಲ ಉದ್ದಕ್ಕ.
ಏ ಅಲ್ಲಿ ನೋಡು.
ಈ ತುದಿಗೆ ಇರ್ತಾವ ಇಪ್ಪತ್ತು ರೂಪಾಯಿ ಒಂದವ.
ಚಲೋ ಅಲ್ಲೋ, ಇಪ್ಪತ್ತು ರೂಪಾಯಿ ಒಂದಂದ್ರ
ತಮ್ಮ ತೆರಿಬಿಡ.
ಭಾಳ ಸಸ್ತ.
ಹ್ಮ್ ಮತ್ತ
ಸಿಟ್ಟು ಬಂದ ನಿಂಗ?
ಐದು ರೂಪಾಯಿಗೆ ಒಂದ್ ಇರ್ತಾವ.
ಅಜ್ಜೋ, ಎದ್ರ ಸಿಟ್ಟು ಬಂದಪ್ಪ?
ಕಿಲೋ ಐದು ರೂಪಾಯಿ ಒಂದ್, ಐದು ರೂಪಾಯಿ ಒಂದ್ ಇದು.
ಯಾರು ಯಾವ ನಿಮ್ಮ ಮಾಯಿ ಕೂತಾಳ ದುಕಾನ್ದಾಗ?
ಇಲ್ಲ ರೀ, ಸಕ್ಕರೆ ಕೊಡಲ್ಲ. ಸಕ್ಕರೆ ಅಂದ್ರೆ ಮ್ಯಾಗಿಂದ ಐದು ರೂಪಾಯಿ.
ಏ ವಿಜ್ಜು, ಎದ್ರ ಸಿಟ್ಟು ಬಂದಪ್ಪ ನಿನಗೆ? ಮಾಮ ಮಾತಾಡ್ಸಲ ಕಡೆ.
ಹಾ, ಭಾಳ ಸಿಟ್ಟು ಬಂದ್ರ ನೀ.
ಬಾರೋ ಬಂಗಾರ.
ಸರಿ, ಮಾಡ್ಲ್ಯಾ ಈಗ? ಮಾಡಂದ್ರಿ.
ನಾನೇ ದುಕಾನ್ಕೊಂಬತ್ತಿ ಇದು ಮ್ಯಾಗಿ ತರಂಬ.
ಪಾಚಾಗ್ಯದ ಮಾಡ್ಲಿ.
ಅದೇ.
ಏನ?
ಚಾ.
ಚಾ ಮಾಡು, ಇಲ್ಲ ನಾ ಸಿಂಧಿ ಕುಡ್ ಕುಡ್ದೋಣ.
ಅದೇ.
ಏ ಸಿಂಧಿ ತಂದ, ಸಿಂಧಿ ತೋರ್ಸೋರಿ. ನಮ್ಮ ಫ್ರೆಂಡ್ ಸಿಂಧಿ ತೋರ್ಸು.
ಅದೇ.
ಫ್ರೆಂಡ್.
ಯಾರೇ ಯಾದ್ರ ಗುಟ್ಟ ಪ್ಯೂರ್ ಸಿಂಧಿ.
ಯವ್ವ.
ಪ್ಯೂರ್ ಸಿಂಧಿ ನೋಡಿ, ಯಾದಗಿರಿ ಗುಟ್ಟದ. ಯಾರ್ಯಾರು ಯಾರ್ಯಾರು ಬೇಕು ಕಮೆಂಟ್ ಹಾಕ್ರಿ.
ಆ ಗಿಡದಂದು ಗಿಡದಂದು
ಗಿಡದಂತ ತಾಜಾ ಗಿಡದಂದು.
ಆದ್ರೆ ಇದ್ರಂದು ಇದು ಓದಿಲಮ್ಮ
ಹಾ ಮತ್ತ.
ಅಲ್ಲ ಮಾಮ
ದಾಖಲೆ.
ಹ್ಮ್
ಏನು?
ಇದು ಸಿಂಧಿ ಯಾರ್ಯಾರೆಲ್ಲ ಕುಡಿತೀರಿ? ಇದ್ರ ಹೆಸರು ಬೇರೆ ಇತ್ತಂದ್ರೂ ಕಮೆಂಟ್ ಹಾಕ್ರಿ. ಯಾರ್ಯಾರಿಗೆಲ್ಲ ಗೊತ್ತು ಕಮೆಂಟ್ ಹಾಕ್ರಿ. ಯಾದಗಿರಿ ಗುಟ್ಟದಾಗ ತಾಜಾ ಗಿಡದಂತ ತಗೊಂಬಂದಾನ.
ಪಪ್ಪ, ಇದು ಸಂಜೆ ಹುಲಿ ಹುಲಿ ಇರ್ತದ.
ಈಗ ಕುಡ್ದು ನೋಡಿದೇನು? ಕುಡ್ದು ನೋಡಿದಿ?
ಮಜ್ಜಿಗೆ ಇರ್ತಪ್ಲೆ.
ಯಾರು ಕುಡ್ಸ್ಯಾರ?
ಯಾವಾಗ
ಪಪ್ಪ ಕುಡಿಸ್ಯಾರ.
ಭಾಳ ಇದು ಯಾರ್ಯಾರೆಲ್ಲ ಕುಡಿತೀರಿ?
ಕರ್ಕದಲ್ಲಿ.
ಇದಕ್ಕೆ ಬೇರೆ ಹೆಸರು, ನಾವಂತೂ ಚಿಂದಿ ಅಂತೀವಿ.
ಲಕ್ಷ್ಮಿ ಅಂತೂ ಭಾಳ ಕುಡಿತಾಳ ನೋಡ್ರಿ, ಕುಡ್ದು ಬಿದ್ದು ಬಿಡ್ತಾಳ.
ಸುಳ್ಳು ಹೇಳ್ತಾರಿ ನಿಮ್ಮ ಅವ್ರದ್ದೇನು ಕೇಳ್ತೀರಿ? ಅದು ಅದ್ರ ಮುಖನೇ ಗೊತ್ತಿಲ್ಲ ನಮಗೆ ಖರೆ ಅಂದ್ರ.
ಎಲ್ಲಿ ಬೇಕಲ್ಲಿ ಕುಡ್ದು ಬಿಡ್ತಾಳ ನಮ್ ಲಕ್ಷ್ಮಿ ಸಿಂಧಿ.
ಏವೋ ಏನ್ ದಾರು ಕುಡ್ದು ಬಿದ್ದಾರಂಗೆ ಹೇಳಕತ್ತೀರಲ್ರಿ. ಹಾ ರೀ,
ಮಮ್ಮಿ ಸಿಂಧಿ ಕುಡ್ದು ಕುಡಿತಾಳ.
ಎಂತ ಮಾತಿದು. ನಾ ಮನೆ ಬಿಟ್ಟು ಹೋಗ್ತೀನಿ ಸರಿ, ನಾ ಇರಲ್ಲ, ಮನೆ ಬಿಟ್ಟು ಹೋಗ್ತೀನಿ.
ಟಿಕೆಟ್ ತೆಗಿ.
ಯಾಕ್ಯಾರಿ ಕ್ಯಾರಿ ನೋಡಿ ಟಿಕೆಟ್ ತೆಗಿತಾರತ್ ನೋಡ ಮನೆ ಬಿಟ್ಟು ಹೋಗ್ಲಕ್ಕ.
ಈಗ ಇದಕ್ಕ ಪೈಲ ಬಾರಾಶಿ ಎರಡು ಮಾಡ್ರಿ.
ಓಕೆ ರೀ ಫ್ರೆಂಡ್ಸ್. ಓ ಕಿಲೋರ್ ಕಿಲೋಡ್ರಿಗೆ ವಡ ಮಾಡಿದ್ಯಾರ ಇವತ್ತು ಫ್ರೆಂಡ್ಸ್ ಯಜಮಾನ್.
ಇದು ಹೋಟೆಲ್ ಒಂದ್ ಆಗ್ಯದ್ರಿ ಇದು.
ಅದೇ ಹೋಟೆಲ್
ನಿಮ್ಮ ಮಾಮ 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 ಅಂತಿಲ್ಲ, ಸೇಮ್ ಹಂಗೆ ಅದ ನೋಡಿ ಇದು.
ಮಾವ ಹೋಟೆಲ್ ಕೆಲಸ ಮಾಡ್ದಾರ, ಇದು ಇದು ಮಾಡ್ದಾರ ನಿಮ್ಮ ಮಾಮ.
ಬರ
ಬೇರೆ
ಮುಂಜಾನೆ ಬರೋಣ ಬರೋಣ ಅಲ್ಲಿ ತೊಗೊಂಬರ್ತೀನಿ.
ಏ ಇಲ್ಲಿ ಮನ್ಯಾಗೆ ಮಾಡಿಟ್ಟಿದ್ದೇವು ಕರಿ ಮೇಲೆ ಅಲ್ಲಿ ತೊಗೊಂಡ್ ಬರ್ತಾನ.
ನಿಮ್ಮ ಮಾಮ ಪೈಲ್ ಇಲ್ಲಿಲ್ಲ, ನಿಮ್ಮ ಅಮ್ಮನ ಮೊದ್ಲು ಹೋಟೆಲ್ ಇತ್ತಲ್ಲ, ಆ ಸ್ಟೈಲ್ ಮಾಡ್ಯಾರ ಅವ್ರು ಸಾಂಬಾರ.
ಇಡ್ಲಿವಾ?
ಇಡ್ಲಿ ಇಲ್ಲ, ಬರೀ ಪಡ್ ವಡ ಮಾಡೀವಿ.
ಇಡ್ಲಿ ಅದೇ ವಡ ಸಾಂಬಾರ್ ಮಾಡಿಲ್ಲ. ಅದು ವಡ ಏನಾಗಿದೆ, ಹಿಟ್ಟು ಜರ ಅಳಸಾಗ್ಯದಲ್ಲ, ಅದಕ್ಕೆ ಹಿಂಗೆ ಗೋಲ್ ಮಾಡಿದೆವು.
ಹ್ಞೂ ಫ್ರೆಂಡ್ಸ್, ಇವತ್ತು ನಾವು ಸ್ಪೆಷಲ್ ವಡ ಮತ್ತು ಏನ್ರಿ ಸಾಂಬಾರ ಚಟ್ನಿ ಮಾಡಿದೆವು.
ಹ್ಮ್
ಯಜಮಾನ್ರು ನಾ ಮದ್ವೆಯಾಗ ಹನ್ನೊಂದು ವರ್ಷ ಐತ್ ಮೈ, ಅವಾಗ ಹಿಡಿದು ಹೇಳತ್ತಾರ ನಮ್ಮ ಹೋಟೆಲ್ ಸ್ಟೈಲ್ ಮಾಡ್ಕೊಡ್ತೀನಿ ಹಿಂಗ, ನಮ್ಮ ಹೋಟೆಲ್ ಸ್ಟೈಲ್ ಮಾಡ್ಕೊಡ್ತೀನಿ ಅಂತೇಳಿ.
ಹನ್ನೊಂದು ವರ್ಷ ನಾವು ಈಗ ಮಾಡಿದ್ದೆವು.
ಇವತ್ತು ಮಾಡ್ಕೊಟ್ಟಾರ ನೋಡ್ರಿ.
ನೀ ಬರೇ ಸಾಂಬಾರ್ ಬಿ ಕುಡ್ದಲ್ಲ, ನೀನ್ ಸರ್ದಿ ಬಿರ್ದಿ ಎಲ್ಲ ಕಮ್ಮ ಆಗ್ತದ, ಹಂಗೆ ಸಾಂಬಾರ್ ಆಗ್ಯದ.
ಚೂರಿ.
ಯಾವ
ಮೊದ್ಲು ಹೋಟೆಲ್ ಇತ್ತು ನೋಡ್ರಿ ನಮ್ಮ ಯಜಮಾನ್ರದು, ಇಡ್ಲಿ ವಡ ದೋಸೆದು ಹೋಟೆಲ್ ಇತ್ತು ಇಲ್ರಿ.
ತಿಂದ್ರೆ ನೋಡು ವಡಾರು.
ಏನ್ ಏನೇನೆಲ್ಲ ಮಾಡ್ತಿದ್ರಿ ಹೋಟೆಲ್ನಾಗ?
ಇಡ್ಲಿ ವಡ ಶಿರಾ ಉಪ್ಪಿಟ್ಟು ಕಾಂದಾ ಪೋಹೆ.
ಹಾ
ಕುಡಿತಿ
ಇಡ್ಲಿ ವಡ ಶಿರಾ ಉಪ್ಪಿಟ್ಟು ಕಾಂದಾ ಪೋಹೆ.
ಮತ್ತ ಅವಾಗ ಮಾಡ್ತಿದ್ರಂತೆ ಮದಕಿನ ಮೊದ್ಲ, ಅವಾಗೆಲ್ಲ ಬಂದ್ ಮಾಡ.
ಮಾಮ?
ಅದಕ್ಕೆ ಇಷ್ಟು ಚಂದ ಅಡಿಗೆ ಮಾಡಿ ಅವ್ರು ಅಡಿಗೆ ಭಟ್ರ ರೀ.
ಏ ಬೇಡವಪ್ಪ.
ನಮ್ಮ ಮನ್ಯಾಗ ಅಡಿಗೆ ಮಾಡ್ತಾರ ಅಂದ್ರೆ ಅದಕ್ಕೆ ಅವ್ರು ಹೋಟೆಲ್ ಅದತ್ತೆ ಮಾಡ್ತಾರ ಹೋಟೆಲ್.
ಏನಕ್ಕೆ ಮಾಡಲ್ಲ, ಸಣ್ಣವರತ್ತ ನಾವೇನ್ ಮಾಡೋದಿಲ್ಲ.
ಏ
ಅವ್ರ ನಸೀಬಿಗೆ ಬರ್ತದೆ ಬರಲ್ಲ.
ವಡಾ ಸಾಂಬಾರ್ ತೋರಿಸ್ರಿ ಒಂಜರ. ಆಗ ಯಾರು ಹಿಂಗೆ ತಿಂದಾರಿ ನೀವೇ ಹೇಳ್ರಿ ಫ್ರೆಂಡ್ಸ್. ವಡಾ ಸಾಂಬಾರ್ ಯಾರು ಹಿಂಗೆ ಕಲ್ಸ್ಕೊಂಡ್ ತಿಂತಾರಿ?
ಏ ಅವ್ವ, ವಡಾ ಸಾಂಬಾರ್ ಫೇಮಸ್ ಎಲ್ಲ ಕಡೆಗೆ.
ಕಲ್ಸ್ಕೊಂಡ್ ತಿನ್ಲಿಕ್ಕ
ಹ್ಮ್
ಹ್ಮ್ ಹ್ಮ್
ಹಿಂಗ? ಅಯ್ಯವ್ವ, ನಮ್ಗೆ ತಿನ್ನಿಸ್ರ ಗೊತ್ತಿರ್ಬೇಕಲ್ಲ.
ಇಂತಿಂತ ಬೋನಿಗೆಲ್ಲ ಒಂದೊಂದ್ ವಡ ಹಾಕ್ತಾರ, ಫುಲ್ ಸಾಂಬಾರ್ ಹಾಕ್ತಾರ, ಸಾಂಬಾರ್ ಚಟ್ನಿ ಭಾರಿ ಫೇಮಸ್.
ಹ್ಮ್
ನಾ ಭಾಳ ತಿಂತೀನಿ. ವಡಾ ತಗೋರಿ.
ತಿನ್ರಿ ತಿನ್ರಿ.
ಹೌದ್ರಿ. ಹಾಯ್ ಫ್ರೆಂಡ್ಸ್, ನೋಡ್ರಿ ಚಾ ಸಮೋಸ ತಿನ್ಲಕತ್ತಾರ.
ಟೈಮ್ ನೋಡ್ರಿ ಎಂಟು ಏಳು ಏಳಾರ ಏಳಾಗ್ಯದ. ಇಂಥ ಟೈಮ್ನಾಗ ಚಾ ಮಾಡಕ್ಕೆ ಮಾಡ್ಸಕಚ್ಚ ನೋಡ್ರಿ ಕರಿನಾಯಿ.
ಆಕ್ಷನ್.
ಅವರು ಟ್ರಿಪ್ ಹೋಗೋರ ಇಬ್ರು, ಅದಕ್ಕೆ ಹೋತಾರಂತ ಮಾಡಿ ಚಾನೇ ಆಗ್ತದ ಬರ್ರಿ. ಓ ಹಾ ನೀ ಭಾಳ ಕಮ್ತೀನಿ ಅಪ್ಪ ನೀ. ಬಾ ಬಾ ತಿನ್ನ ಬಾ, ಮಾಮ ವಲ್ಲತ್ ಬಾ.
ಹ್ಞೂ ಮಾತಾಡ.
ಬರ್ರಿ ಫ್ರೆಂಡ್ಸ್, ಎಲ್ಲರೂ ತಿನ್ನಮಂತ.
ಹ್ಞೂ ಎಲ್ಲರೂ ಕರಿ.
ಇದು ನಮ್ಗೆ ಇದು ಕಣ್ಣಾಗ ಕಾಣತ್ತ ಬತ್ತ ಮೈ ಮೀನಾ ಕಣ್ಣಾಗೆ ಇಟ್ಟು ಉದ್ದಕ್ ತಗೊಂಬಂದಿದಿ. ಹಾ.
ಹೌದು, ಮೀಣ ಕಣಂಗ ಆತ.
ಹ್ಮ್.
ಅದ್ರ ಮಿಕ್ಸ್ ಇರ್ತದ ನೋಡು.
ಸೂಪರ್.
ಮಸ್ತ್.
ಪಪ್ಪ ಕರೀಲೇನು? ಯಾಕ ಕಮ್ಮಿ ಗೊತ್ತ ನಿಂಗ? ಕಮ್ಮಿ ಗೊತ್ತಾ?
ಕಟ್ ಮಾಡಲಿ. ಬಟ್ಟಿಗಳು.
ನಿನಗೆ ಯಾಕೆ ಕೊಡ್ಬೇಕು?
ಪಾರ್ಟಿ ಆದ್ರೆ ಇಜ್ಜತ್ ಕಳ್ಕೊಬಾರ್ದತ್ತೆ.
<laughs> ಯಾಕೆ ಇಸ್ ದಿನ ಹಂಗೆ ಒಯ್ದಿಲ್ರಿ ನೀವು? ಈಗ ಹೊಸ ಬ್ಯಾಗ್ ಕಡೆ ಮತ್ತೆ ಕಣ್ಣು ಚುಚ್ಚುಕತ್ತಾವನು.
ಒಂದು ಮನ್ಯಾಗ ಸಣ್ಣ ಪ್ಲಾಸ್ಟಿಕ್ ಅದ ಏನ ಮನೆ ಏಸ್ರಿ ಇದ್ದು ಪೈಲ.
ಏ ಪಿಲ್ಲು ಚಾಯ್ ಕುಡ್ತೀನಿ ಬನ್ನಿ.
ಮಾಮ ಗಾಡಿ ನಡೆಸ್ರಲ್ತನ. ಏ ಕರಿ ಮರನೆ.
ಯಾಕ?
ಏ ನಡ ಸ್ವಾಪ.
ಬಾಯ್. ಓ ನಡೆಸ್ರಲ್ತನ ಗಾಡಿ ನೋಡ್ರಿ.
ಬಾ ಬಾ ಬಾ, ಹೊರ ಹೊರ ಹೇಳ, ಬಾಯ್ ಬಾಯ್ ಹೇಳೋರಿಗೆ.
ಬಾಯ್ ಫ್ರೆಂಡ್ಸ್, ಶಿರ್ಡಿ ತ್ರಿಂಬಕೇಶ್ವರ್ ನೋಡ್ಕೊಂಡ್ ಬರ್ತೀವಿ, ಹೋಗಿ ಬರ್ತೀನಿ.
ಹಾ ಹಾ
ಮತ್ ಬರೋ ಟೈಮ್ ಪಂಢರಪುರ ನೋಡ್ಕೊಂಡು ಬಂದ್ಬಿಡ್ತೀನಿ. ನಾಳೆ ಬೆಳಿಗ್ಗೆ ಬಂದು ಮೀಟ್ ಆಗ್ತೀನಿ.
ಟ್ರಿಪ್ ಅದ ಹೇಳುವ.
ಹಾ, ಟ್ರಿಪ್ಪಿಗೆ ಹೊಂಟೀನಿ ಟ್ರಿಪ್ಪಿಗೆ. ನಾ ಡ್ರೈವರ್ ಇದ್ದೀನಿ.
ಇವ್ರು ರಾತ್ರಿ ಬೆಳಗ್ಗೆ ನಾಟ್ಯ ಮಾಡವ ಡ್ರೈವರ್.
ಹಾ, ನಾ ಡ್ರೈವರ್ ಇದ್ದೀನಿ ರೀ. ನಾ ಹೊಂಟೀನಿ ಟ್ರಿಪ್ಪಿಗೆ, ಪಾರ್ಟಿಗೆ ತೊಗೊಂಡ್ ತೊಗೊಂಡ್ ಹೊಂಟೀನಿ.
ಹಾ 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 ರಾತ್ರಿ ಅವರು ಹೊಂಟಾರ. ನಿಮ್ಮ ನಿಮ್ಮ ಆಮೇಲೆ ಹೊಂಟ್ರ ಹೇಳಂಗೆ.
ಮಾಮ ಗೋವಾ, ಸೊಲ್ಲಾಪುರ ಟು ಗೋವಾ ಎಂಜಾಯ್.
ಹ್ಮ್ ಇದಕ್ಕೆ ಹೊಂಟ್ರ ಅವ್ರು, ಕಾರ್ ತಗೊಂಡ್ ಹೊಂಟ್ರ ಕಾರ್.
ಹಾ, ಫುಲ್ ಕಾರ್ ತೊಗೊಂಡ್ ಅವ್ರ ಎಂಜಾಯ್ ಫುಲ್. ಅವ್ರ ಪಾರ್ಟಿ ದಾರು ಗೀರು ಕುಡ್ಕೋತ ಭಾರಿ ಹೋಗ್ತಾರೆ.
ಏ ನಾಯಿ ಮಾರಿದವ ಇದು.
ಏ ರುಮಾಲ್ ಮನ್ಯಾಗ ಅದ. ನಾ ಆಗಲೇ ತಂದು ಹಾಕಿದ್ದೆ ಇಲ್ಲೇ ಇಲ್ಲೇ ಹಾಕಿದ್ನ. ದಮ್ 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 ದಮ್. ಇಲ್ಲ, ಎಲ್ಲೇ ಎಲ್ಲೇ ಹಾಕಿದ್ನ.
ಅದು ಅಲ್ಲ.
ಹಾ, ಹಾಲಿನ ಪ್ಯಾಕೆಟ್ ತಂದು
ನೋಡ್ರಿ ಮಯ್ಯ ಏನಂತ ದಾರು ದಾರು ಕುಡ್ಕೋತ ಹೋಗ್ತೀರ ಅಂತ ಹೇಳ್ತಾನ ನೋಡ್ರಿ.
ತರ್ತೀನಿ ಹತ್ರ ಗೋವಾ ಗೋವಾದಿಂದ ಬರ.
ಇಲ್ಲ ಇಲ್ಲ ಇಲ್ಲ, ಪಾರ್ಟಿ ಹೋಗ್ತದ್ರಿ. ಇಬ್ರು ಹೊಂಟಾರ ನೋಡ್ರಿ, ಮೂರ್ ದಿನ ಹೊಂಟಾರ ಇಬ್ರು. ಬಾಯ್ ಬಾಯ್. ಇದು ನಮ್ಮ ಅಣ್ಣನ ಗಾಡಿ ನೋಡ್ರಿ.
ಏ ಚಾವಿ ಮನೆಗೆ.
ಹಾ ಅಂತಾರೆ. ಹ್ಮ್ ರಾತ್ರಿ ಎಂಟಿಗೆ ಹೊಂಟಾರ ನೋಡ್ರಿ ನಮಗ್ ಬಿಟ್ಟು. ಲೈಟ್ ಹಚ್ಚ ಮೈ, ಲೈಟ್ ಹಚ್ಚ. ಲೈಟ್ ಅದ ನಿಮ್ ಗಾಡ್ಯಾಗ?
ಲೈಟ್ ಇದ್ದೇ ಬರ್ತದೆ
ಮಂದಿರ ಹಾದಿ ಬಿಡು.
ಯಾರು ಹೊಂಟ್ರಿ ಕರೋ.
ಆಯ್ತಾಯ್ತು, ಹೋಗ್ ಹೋಗು.
ಹಾ, ಗುಡ್ ನೈಟ್, ಗುಡ್ ನೈಟ್. ಸರಿ, ಓ ತಲೆ ಹಿಡಿಬೇಡ. ಹಾ
ಅದು ಕಡೆ ಹೊಂಟಿಲ್ಲ.
ಹಾ ಇಲ್ಲ ಇಲ್ಲ, ಪಪ್ಪ ಅಲ್ಲಿ ಕಾರ್ ತಗೊಂಡು ಹೋಗ್ತಾರಲ್ಲಿ. ಇವ್ರಿಬ್ರು ಇದ್ರಾಗ ಹೋಗಿ ಯಜಮಾನ್ರಲ್ಲಿ ಕಾರ್ ತಗೊಂಡು ಹೋಗ್ತಾರೆ ಬಾಡಿಗೆ. ಬಾಯ್ ಮಾಡ್ರಿ. ಓಕೆ ರೀ ಫ್ರೆಂಡ್ಸ, ಇವ್ರಂತೂ ಟ್ರಿಪ್ ಹೊಂಟಾರ ಈಗ. ನಾನು ಇಲ್ಲಿಗೆ ಏನು ಮಾಡ್ತೇನೆ ರೀ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡ್ರಿ, ಫ್ಯಾಮಿಲಿ ಸಪೋರ್ಟ್ ಮಾಡ್ರಿ ಅನ್ಕೋತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ. ಮತ್ತೆ ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಿ friends. Bye friends, good night.